ದೇಶ ಸಾರುತ್ತಿದೆ, ಮತ್ತೆ ಸಾರುತ್ತಿದೆ, ವಿಶ್ವ ನೋಡುತ್ತಿದೆ, ಇವರ ನೋಡುತ್ತಿದೆ, ಕಷ್ಟ ಕಳೆಯುತ್ತಿದೆ, ನಗುವು ಮೂಡುತ್ತಿದೆ, ಸೋಲು ಓಡುತ್ತಿದೆ, ಗೆಲುವು ಬರುತ್ತಲಿದೆ, ಕನಸು ಫಲಿಸುತ್ತಿದೆ, ಬಲವು ಹಿಗ್ಗುತ್ತಿದೆ, ರೈತನ ಬೆಳೆಗೆ ಬೆಲೆಯು ಸಿಗುತ್ತಲಿದೆ, ಎಲ್ಲ ಭ್ರಷ್ಟತೆ ನಾಶವಾಗುತ್ತಿದೆ, ಭವ್ಯ ಭಾರತಕ್ಕೆ ನಾಂದಿಯಾಗುತ್ತಿದೆ. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ. ಮುದ್ರಾ ಯೋಜನೆ, ಅಮೃತ ಯೋಜನೆ, ಉಜ್ವಲ ಯೋಜನೆ, ಪಹಲ್ ಯೋಜನೆ, ಸರ್ಜಿಕಲ್ ಸ್ಟ್ರೈಕ್ ನೀವು ಗೈದ ಸಾಧನೆ. ಜಿಎಸ್ಟಿ ಎಂಬ ಕ್ರಾಂತಿ ಮಾಡಿ ಬುಲೆಟ್ ಟ್ರೈನು, ನೋಟು ಬ್ಯಾನು, ಛಲವ ಬಿಡದಂತೆ ಸಾಧಿಸಿ ತೋರಿದ ವೀರನೇ. ಹಗಲಿರುಳೆನ್ನದೆ ದುಡಿಯುವ ನೀವೇ ಕಾಯಕ ಯೋಗಿ, ದೇಶದ ಸಂಸ್ಕೃತಿ ಸಾರುತ್ತಿರುವೆ ಸರ್ವಸಮರ್ಥನಾಗಿ, ಸ್ವಚ್ಛ ಭಾರತ ಕನಸನ್ನು ಕಂಡ ಅಪ್ಪಟ ದೇಶ ಪ್ರೇಮಿ, ನಿಮ್ಮನ್ನು ನಾಯಕರಾಗಿ ಪಡೆದ ನಾವೇ ಧನ್ಯರು ಸ್ವಾಮಿ. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ.
ಇವತ್ತು ಹೆನ್ನಾಗರ ಪಂಚಾಯಿತಿಯಲ್ಲಿ ನಮ್ಮೆಲ್ಲ ಪಕ್ಷದ ಮುಖಂಡರು, ತಾಲೂಕ್ ಪಂಚಾಯಿತಿಯ ಸದಸ್ಯರಾದ ಜಯಣ್ಣವರು, ಪುರಸಭೆಯ ಸದಸ್ಯರಾದಂಥ ಹರೀಶ್ ರೆಡ್ಡಿ ಅವರು, ನಮ್ಮ ಮುನ್ರಾಜ್ ಅವರು, ನಮ್ಮ ಕ್ಷೇತ್ರದ ಅಧ್ಯಕ್ಷರಂತ ರಮೇಶ್ ಆರಾಧ್ಯ ಅವರು, ಜನರಲ್ ಸೆಕ್ರೆಟರಿ ರಾಜಶೇಖರ್ ರೆಡ್ಡಿಯವರು, ಲಕ್ಷ್ಮೀಕಾಂತ್ ಅವರು, ಗೌರವಾನ್ವಿತ ಎಲ್ಲ ಪಕ್ಷದ ಮುಖಂಡರು ಇವತ್ತು ಚುನಾವಣೆಯ ಹೇಗೆ ಮಾಡಬೇಕು ತಯಾರಿಯನ್ನು ಮಾತಾಡಿದ್ದೀವಿ. ಆ ರೀತಿ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡುವಂಥ ಕೆಲಸಕ್ಕೆ ಒತ್ತನ್ನು ಕೊಡ್ತಾ ನಾನು ಎಲ್ಲ ಕಡೆ ನಾನು ಸ್ವಲ್ಪ ಪಾಂಪ್ಲೆಟನ್ನು ಕೊಡ್ತಾ ಇದ್ದೆ. ಒಂದು ರೀತಿ ಖುಷಿ ಆಯಿತು ಭಾಳ. ನೀವು ಪಾಂಪ್ಲೆಟನ್ನು ಈಸ್ಕೊಂಡು ನರೇಂದ್ರ ಮೋದಿಯವರ ಫೋಟೋವನ್ನು ನೋಡಿ ನಾವು ಓಟ್ ಹಾಕೇ ಹಾಕ್ತೀವಿ ಅಂತ ಭಾಳ ವಿಶ್ವಾಸದಿಂದ ಜನ ಹೇಳ್ತಾ ಇದ್ದಾರೆ. ಹದಿಮೂರನೇ ತಾರೀಕು ನಮ್ಮ ನರೇಂದ್ರ ಮೋದಿಯವರು ಪ್ಯಾಲೇಸ್ ಗ್ರೌಂಡಲ್ಲಿ ಆರು ಗಂಟೆಗೆ ಬಹಿರಂಗ ಮೀಟಿಂಗ್ ಇದೆ. ದಯವಿಟ್ಟು ಸಾರ್ವಜನಿಕರು ಬನ್ನಿ ಅಂತ ಕೇಳ್.
ದೇಶದ ಚುನಾವಣೆ ನಮ್ಮ ಕಣ್ಮುಂದೆ ನಮ್ಮ ಕಣ್ಮುಂದೆ ಇದೆ. ಅಶ್ವಥ್ ನಾರಾಯಣ ಗೌಡರವರು ನಮ್ಮ ಬಿಜೆಪಿಯ ಅಧಿಕೃತ ಅಭ್ಯರ್ಥಿ. ಅವರ ಕ್ರಮ ಸಂಖ್ಯೆ ಒಂದು. ಕಮಲದ ಗುರುತಿಗೆ ಅವರ ಮಠ ಬಟನ್ ಒತ್ತುವ ಮೂಲಕ ಈ ದೇಶದ ಪ್ರಧಾನಿಯನ್ನ ಪ್ರಧಾನಿಗೆ ನಮ್ಮದೊಂದು ಕೊಡುಗೆ, ಬೆಂಗಳೂರು ಗ್ರಾಮಾಂತರದಿಂದ ನಮ್ಮದೊಂದು ಕೊಡುಗೆ ಇದೆ. ಈ ಬಾರಿ ಈ ಬಾ ಇಲ್ಲಿ ಬಿಜೆಪಿ ಗೆದ್ದಿದ್ದಂಥ ಕಾನ್ಸ್ಟಿಟ್ಯೂನ್ಸಿ ಇದು. ನಮಗೆ ವಿಶ್ವಾಸ ಇದೆ, ಅಚಲವಾದ ವಿಶ್ವಾಸ ಇದೆ, ನಮ್ಮ ಸಂಘಟನೆ ಮೇಲೆ ವಿಶ್ವಾಸ ಇದೆ. ಕಳೆದ ಮೂವತ್ತೆಂಟು ವರ್ಷಗಳ ಕಾಲ ಪಾರ್ಟಿಯ ಕೆಲಸ ಮಾಡಿದಂಥ ಒಬ್ಬ ಅಶ್ವಥ್ ನಾರಾಯಣ ಗೌಡ ಅವರು ವಿಧಾನ ಪರಿಷತ್ನಲ್ಲಿ ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಪ್ರತಿಪಾದನೆ ಮಾಡಿ ವಿಧಾನ ಪರಿಷತ್ನಲ್ಲಿ ಅತ್ಯಂತ ಪ್ರಖರ ವಾಗ್ಮಿ ಅಂತ ಅನ್ಸ್ಕೊಂಡವರು ಮತ್ತು ಇವತ್ತು ಮೀಡಿಯಾದಲ್ಲೂ ಸಹ ಅದೇ ರೀತಿಯಲ್ಲಿ ಅವರು ಮಾತಾಡ್ತಕ್ಕಂಥದ್ದು ನೋಡಿದ್ರೆ, ವಿಚಾರವನ್ನು ತಿಳಿದಿರ್ತಕ್ಕಂಥದ್ದು ನೋಡಿದ್ರೆ, ಯಾವುದೇ ಕ್ರಿಮಿನಲ್ಗಳ ಅಫೆನ್ಸ್ ಇಲ್ದಿರ್ತಕ್ಕಂಥ ಒಬ್ಬ ಸಭ್ಯ ಅಭ್ಯರ್ಥಿ, ಒಬ್ಬ ಸುಸಂಸ್ಕೃತ ಅಭ್ಯರ್ಥಿ, ಕಾರ್ಯಕರ್ತರ ಒಡನಾಟ ಇದೆ. ಅವರು ಹೊರಗಡೆ ಮಾತಾಡದೇ ಇರ್ಬೋದು, ಹೊರಗಡೆ ಕಾಣಿಸ್ತಾ ಇರ್ಬೋದು, ಆದರೆ ಕಾರ್ಯಕರ್ತರ ಒಡನಾಟ ಇದೆ. ಮತ್ತು ವಿಧಾನ ಪರಿಷತ್ ಮೆಂಬರ್ ಅಂತ ತಮಗೆ ಗೊತ್ತಿದೆ, ಅವರು ವಿಧಾನ ಪರಿಷತ್ನಲ್ಲಿ ಹೇಗೆ ಕೆಲಸ ಮಾಡಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥ ಪ್ರಿಪ್ರೇಷನ್ಸ್ ಏನು, ಅದರಲ್ಲಿ ತುಂಬ ತಲ್ಲೀನರಾಗಿ ಸ್ವಲ್ಪ ಸ್ಟಡಿ ಓರಿಯೆಂಟೆಡ್ ಆದ ಕಾರಣಕ್ಕೋಸ್ಕರವಾಗಿ ಕಾಣಿಸ್ತಾ ಇರ್ಬೋದು. ಆದರೆ ನಮ್ಮ ಅಭ್ಯರ್ಥಿ ಅತ್ಯಂತ ಪ್ರಬಲವಾಗಿರ್ತಕ್ಕಂಥ ಅಭ್ಯರ್ಥಿ, ಎಂಟು ಕ್ಷೇತ್ರದಲ್ಲಿ ಓಡಾಡ್ತಾ ಇದ್ದಾರೆ. ನಮಗೆ ಅಭ್ಯರ್ಥಿ ಏನು ಬರೋದು ಬೇಡ, ನಾವು ಕಾರ್ಯಕರ್ತರಿದ್ದೀವಿ, ಮೋದಿ ಅಭಿಮಾನಿಗಳಿದ್ದೀವಿ, ನಮ್ಮ ಶಾಸಕರಿದ್ದಾರೆ. ಇಲ್ಲಿಯ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಈ ಕಾನ್ಸ್ಟಿಟ್ಯೂನ್ಸಿಯನ್ನು ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮೆಲ್ಲ ಪ್ರಯತ್ನಗಳಿದೆ. ಹಂಡ್ರೆಡ್ ಪರ್ಸೆಂಟ್ ಈ ಬಾರಿ ಬೆಂಗಳೂರು ಗ್ರಾಮಾಂತರದಲ್ಲಿ ಅಚಲವಾದ ವಿಶ್ವಾಸದಿಂದ ಒಬ್ಬ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಘೋಷಣೆಯನ್ನು ಮಾಡ್ತೇನೆ ಮತ್ತು ವಿಶ್ವಾಸದಿಂದ ಹೇಳ್ತೇನೆ, ಈ ಕಾನ್ಸ್ಟಿಟ್ಯೂನ್ಸಿಯನ್ನು ನಾವು ಬಹುಮತ ಬಹುಮತ ಅಂತರದಿಂದ ಗೆಲ್ತೇವೆ. ಅಂಡರ್ ಕರೆಂಟ್ ಆ ರೀತಿ ಇದೆ. ಕಾರ್ಯಕರ್ತರು ವಿಶ್ವಾಸದಿಂದ ಕೆಲಸ ಮಾಡಿ ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ಏಪ್ರಿಲ್ ಹದಿನೆಂಟು ಕಡ್ಡಾಯವಾಗಿ ಎಲ್ಲರೂ ಮತದಾನ ಮಾಡಬೇಕಂತೇಳಿ ವಿನಮ್ರ ವಿನಂತಿಯನ್ನು ಮಾಡ್ತೀನಿ.
ನಾವು ಹೋಗ್ತಾ ಇದ್ದೀವಿ. ನಾವು ಮೋದಿಯಿಂದ ಭಾಳ ಕೆಲಸ, ನಾವು ತುಂಬ ಮೋದಿಯಿಂದ ತುಂಬ ಓಟು ಬರ್ತದೆ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಹೆನ್ನಾಗರ ಪಂಚಾಯತಿನಲ್ಲಿ ನಮ್ಮ ಹರೀಶ್ ರೆಡ್ಡಿಯವರು, ನಮ್ಮ ಕಾರ್ಯಕರ್ತರು, ಮುಖಂಡರುಗಳು, ನಾವು ಎಲ್ಲ ಸೇರಿ ಮೆಂಬರ್ಸ್ನಿಂದ ಎಲ್ಲ ಸೇರಿಸಿ ಭಾಳ ಚೆನ್ನಾಗಿ ಮುಖ್ಯವಾಗಿ ಭಾಳ ಲೀಡ್ ಕೊಡ್ತೀವಿ ಅಂತ ಹೇಳಿ.
ಹೆನ್ನಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಬಿ ಜೆ ಪಿ ಕಾರ್ಯಕರ್ತರ ಸಭೆ ಇವತ್ತು ಯಾರಂಡಹಳ್ಳಿಯಲ್ಲಿ ಸೇರಿದ್ವಿ. ಈ ದಿನ ಎಲ್ಲ ಬಹುತೇಕ ಜವಾಬ್ದಾರಿಯುತ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಅಭಿಮಾನಿಗಳು, ನಮ್ಮ ಪಕ್ಷದ ನಾಯಕರು, ನಮ್ಮ ಶಾಸಕರಾದಂಥ ಕೃಷ್ಣಪ್ಪನವರು ಎಲ್ಲ ಕೂಡ ತುಂಬ ಉತ್ಸಾಹದಿಂದ ಭಾಗವಹಿಸಿದರು. ನಮ್ಮದು ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಹದಿನೆಂಟನೇ ತಾರೀಕಿನ ಒಂದು ಲೋಕಸಭಾ ಚುನಾವಣೆಯಲ್ಲಿ ಅಶ್ವತ್ಥ ನಾರಾಯಣರವರಿಗೆ ಅತಿ ಹೆಚ್ಚಿನ ಮತಗಳನ್ನು ದೊರಕಿಸ್ಕೊಡ್ಬೇಕು, ಒಂದು ಬಲಿಷ್ಠ ಭಾರತದ ನಿರ್ಮಾಣಕ್ಕೆ ನಾವು ಕೂಡ ಕಾರಣೀಭೂತರಾಗಬೇಕು ಅಂತ ಎಲ್ಲರೂ ಸಂಕಲ್ಪ ಮಾಡಿದ್ದೇವೆ. ನರೇಂದ್ರ ಮೋದಿಯವರ ಒಂದು ಐದು ವರ್ಷದ ಸಾಧನೆಯನ್ನು ಮುಂದಿಟ್ಕೊಂಡು ನಾವು ಗ್ರಾಮ ಪಂಚಾಯಿತಿಯ ಎಲ್ಲ ಪ್ರತಿ ಮನೆಗಳನ್ನು ಮುಟ್ಟಿ ನಾವು ಮತವನ್ನು ಕೇಳುವಂಥ ಅಭಿಯಾನವನ್ನು ಇವ ಈ ದಿನದಿಂದ ನಾವು.
ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಮತ್ತೊಮ್ಮೆ ಮೋದಿ ಅನ್ನೋ ಒಂದು ದೇಶ ಧ್ಯೇಯ ವಾಕ್ಯದೊಂದಿಗೆ ಎಲ್ಲ ಜನರೂ ಸಹ ಬಹಳ ಉತ್ಸಾಹವಾಗಿ ಈ ದೇಶಕ್ಕೆ ನರೇಂದ್ರ ಮೋದಿಯವರ ಅವಶ್ಯಕತೆ ಇದೆ ಅಂತೇಳಿ ಯಾವುದೇ ಒಬ್ಬರು ನಾಯಕರಿಗೂ ಸಹ ಕಾಯ್ದೆ ವಾಲಂಟ್ರಿ ಆಗಿ ಎಲ್ಲರೂ ಸಹ ಇದೊಂದು ಮೋದಿ ಹಬ್ಬ ಅಂತ ಹೇಳಿ ವಾಲಂಟ್ರಿ ಆಗಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಪಕ್ಷದ ಎಲ್ಲ ನಾಯಕರು ಸಹ ಈ ದೇಶಕ್ಕೆ ನರೇಂದ್ರ ಮೋದಿಯವರ ಅವಶ್ಯಕತೆಯನ್ನ ಎಲ್ಲ ಜನರು ಸಹ ತಿಳಿಸಿ ಅತಿ ಹೆಚ್ಚಿನ ಒಂದು ಲೀಡನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಖಂಡಿತವಾಗಿ ನಮ್ಮ ಮೋದಿಯವರ ಅಭ್ಯರ್ಥಿಯಾದ ಅಶ್ವತ್ಥನಾರಾಯಣ ಗೌಡರು ಬಹಳ ಅಂತರದಿಂದಲೇ ಗೆಲ್ತಾರೆ ಅನ್ನೋ ಒಂದು ಉತ್ಸಾಹದಿಂದ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಸಹ ಹೆನ್ನಾಗರ ಗ್ರಾಮ ಪಂಚಾಯತಿಯಲ್ಲೂ ಸಹ ಎಲ್ಲ ಪ್ರಜ್ಞಾವಂತ ಮತದಾರರು ಈ ಒಂದು ಚುನಾವಣೆ ಮೋದಿ ಚುನಾವಣೆ, ಇದ್ಯಾವುದು ಲೋಕಲ್ ಚುನಾವಣೆ ಅಲ್ಲ, ಇದು ದೇಶದ ಚುನಾವಣೆ ಅಂತೇಳಿ ಕೆಲಸ ಮಾಡ್ತಾ ಇದ್ದಾರೆ. ಹೆಚ್ಚಿನ ಮತ ತಂದು ಕೊಡ್ತಾರೆ.
ಇವತ್ತಿನ ಕಾರ್ಯಕ್ರಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹೆನ್ನಾಗರ ಪಂಚಾಯತಿನಲ್ಲಿ ಕಾರ್ಯಕರ್ತರ ಸಭೆ. ಹದಿನೆಂಟನೇ ತಾರೀಕಿರುವಂಥ ಭಾರತದ ಮಹತ್ತರವಾದ ಚುನಾವಣೆ, ಮತ್ತೊಮ್ಮೆ ಮೋದಿ ಎಂಬುವಂಥ ಘೋಷವಾಕ್ಯದೊಡನೆ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಪ್ರಮುಖ ಕಾರ್ಯಕರ್ತರನ್ನ ಹದಿನೆಂಟನೇ ತಾರೀಕು ಚುನಾವಣೆಗೆ ನಾವು ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋ ಒಂದು ಮಾರ್ಗದರ್ಶನವನ್ನು ನಮ್ಮ ಕ್ಷೇತ್ರದ ಶಾಸಕರು ಎಂ ಕೃಷ್ಣಪ್ಪನವರು ಮಾರ್ಗದರ್ಶನ ಮಾಡಿದ್ರು. ನಮ್ಮ ಹಳೆ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಸುಮಾರು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದರು. ಇವತ್ತು ಸಾಯಿಬಾಬನ ಕೃಪೆ, ಗುರುವಾರ, ಮುಂದಿನ ಗುರುವಾರನೇ ಒಂದು ಚುನಾವಣೆ ಇರುವಂಥ ದೃಷ್ಟಿಯಿಂದ ಸಹ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ, ನಾವೆಲ್ಲ ಸನಾತನದ ಹಿಂದೂ ಧರ್ಮದ ಆಧಾರದ ಮೇಲೆ ಈ ಪಾರ್ಟಿ ಇರೋದ್ರಿಂದ ಈ ಒಂದು ಕಾರ್ಯವ್ಯಾಪ್ತಿನಲ್ಲಿ ನಾವು ಗೆಲ್ತೀವಿ ಅನ್ನುವಂಥ ವಿಶ್ವಾಸ ಇದೆ. ಕಳೆದ ಬಾರಿ ಮೂರು ಚುನಾವಣೆಯಲ್ಲಿ ಮತ್ತು ಎರಡು ನಾವು ಲೋಕಸಭೆ, ಇದು ಮೂರನೇ ಲೋಕಸಭಾ ಚುನಾವಣೆಯನ್ನು ಎರಡು ಸಾವಿರದ ಎಂಟನೇ ಇಸ್ವಿಯಿಂದ ನಾವು ಎದುರಿಸ್ತಾ ಇದ್ದೀವಿ. ಆ ಒಂದು ಚುನಾವಣೆಯಲ್ಲಿ ನಾವು ಮೂವತ್ತೈದು, ಮೂವತ್ತೆರಡು, ಮೂವತ್ತ್ಮೂರು ಈ ರೀತಿಯೇ ಒಂದೇ ಒಂದು ಆ ಒಂದು ಅಲೆನಲ್ಲೇ ನಾವು ಸಮಾನಾಂತರವನ್ನು ಕಾಪಾಡ್ಕೊಂಡು ಬಂದಿದ್ದೀವಿ. ಈಗ ದೇಶಾದ್ಯಂತ ಮೋದಿ ಅಲೆ ಇರೋದ್ರಿಂದ ಮತ್ತೊಮ್ಮೆ ಮೋದಿ ಅನ್ನೋ ಕಾರ್ಯಕ್ರಮ, ಮೋದಿ ವಿಶ್ವಮಾನ್ಯ ಪ್ರಜೆ ಆಗಿರೋದ್ರಿಂದ ವಿಶ್ವದಲ್ಲಿ ಎಲ್ಲ ಪ್ರಧಾನಿಗಳಿಗಿನ್ನ ನಾಲ್ಕನೆಯ ಪ್ರಧಾನಿಯಾಗಿ, ನಾಲ್ಕನೇ ವಿಶ್ವಮಾ ವಿಶ್ವದ ಮನುಷ್ಯನಾಗಿ ಬೆಳವಣಿಗೆ ಆಗಿರುವಂಥ ನಮ್ಮ ಹೆಮ್ಮೆಯ ಪ್ರಧಾನಿ ಬಗ್ಗೆ ಈ ಸರ್ತಿ ಒಂದು ಐವತ್ತು ಸಾವಿರಕ್ಕೂ ಹೆಚ್ಚು ಮತಗಳನ್ನು ಲೀಡ್ ಕೊಡುವಂಥದ್ದಕ್ಕೆ ಕಾರ್ಯಕರ್ತರು ರೆಡಿ.